I will learn for six months. ನಾನು ಆರು ತಿಂಗಳು ಕಲಿಯುತ್ತೇನೆ. Tomorrow please come to my home. ನಾಳೆ ದಯವಿಟ್ಟು ನನ್ನ ಮನೆಗೆ ಬನ್ನಿ. Will you be at eight o'clock? ನೀವು ಎಂಟು ಗಂಟೆಗೆ ಇರುತ್ತೀರಾ? How is your child now? ನಿಮ್ಮ ಮಗು ಈಗ ಹೇಗಿದೆ? I have some other work. ನನಗೆ ಬೇರೆ ಕೆಲಸವಿದೆ. What do you eat in the morning? ನೀವು ಬೆಳಗ್ಗೆ ಏನು ತಿನ್ನುತ್ತೀರಿ? ನೀವು ಬೆಳಗ್ಗೆ ಏನು ತಿನ್ನುತ್ತೀರಿ? No, I don't eat. ಇಲ್ಲ, ನಾನು ತಿನ್ನುವುದಿಲ್ಲ. No, I don't drink anything. ಇಲ್ಲ, ನಾನು ಏನನ್ನೂ ಕುಡಿಯುವುದಿಲ್ಲ. Why do you see him? ನೀವು ಅದನ್ನು ಏಕೆ ನೋಡುತ್ತೀರಿ? Would you play with me? ನೀವು ನನ್ನೊಂದಿಗೆ ಆಡುತ್ತೀರಾ?